ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, welcome back to the channel friends. ಇವತ್ತು ಸ್ಯಾಟರ್ಡೆ. ಎಸ್, ಇವತ್ತು ಸ್ಯಾಟರ್ಡೆ, ಹೊರಗಡೆ ಹೊರಟಿದ್ದೀವಿ. ವೀಕ್ ವೀಕ್ ಡೇಸಲ್ಲಿ ಟೈಮೇ ಸಿಗೋದಿಲ್ಲ, ಏನು ಕೆಲಸಕ್ಕೂ ಟೈಮ್ ಸಿಗೋಲ್ಲ. ಸೊ ಹಾಗಾಗಿ ಏನೇ ಕೆಲಸ ಇದ್ದರೂ ವೀಕೆಂಡಲ್ಲಿ ಇಟ್ಕೊಂಡಿರ್ತೀನಿ. ಇದು ಬಂದು ಸೆಕೆಂಡ್ ಸ್ಯಾಟರ್ಡೆ ಏಪ್ರಿಲಲ್ಲಿ. ಸೊ ಹಾಗಾಗಿ ಆಫೀಸಿಗೆ ರಜಾ, ಯೋಹನ್ ಅಷ್ಟೇ ಇರೋದು. ಯೋಹನ್ಗೆ ಸ್ಕೂಲ್ ರಜಾ ಇದೆ, ಮತ್ತು ಅವನಿಗೆ ಕರಾಟೆ ಕ್ಲಾಸಿಗೆ ಹಾಕಿರೋದ್ರಿಂದ ಅವನು ಊರಲ್ಲಿ ಉಳ್ಕೊಳ್ಳಿಲ್ಲ, ಬೆಂಗಳೂರಲ್ಲಿದ್ದಾನೆ. ಹಾಗಾಗಿ ಅವನನ್ನು ಕರ್ಕೊಂಡು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್ ಸಿಗ್ತೀನಿ ಅಂತ ಹೇಳಿದ್ದಾರೆ. ಅವ್ರದ್ದು ಸ್ವಲ್ಪ ಗೋಲ್ಡ್ ಶಾಪಿಂಗ್ ಇದೆ. ಅವ್ರ ಜೊತೆಗೆ ಯೋಹನ್ ಮೊನ್ನೆ ನಾನು ಅವನ್ನ ಬಿಟ್ಟು ಫೋರಮ್ಗೆ ಹೋದೆ ಅಂದ್ಬಿಟ್ಟು ಫುಲ್ ಜಗಳ, ನನಗೆ ಹೇಳ್ದೆ ನೀವು ಫೋರಮ್ಗೆ ಹೋಗಿದ್ದೀರಾ ಹಂಗೆ ಹಿಂಗೆ ಅಂತ. ಅದಕ್ಕೆ ಅವನ್ನ ಒಂಚೂರು ಹಂಗೆ ಫೋರಮ್ ಸುತ್ತಾಡ್ಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಆಗ್ತಾ ಇದ್ದೀನಿ ಬಂಗಾರಿ, ಮನೆಯಿಂದ ಸ್ವಲ್ಪ ಕೆಲಸನೂ ಮುಗಿಸ್ಕೋಬೇಕು. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಬರಬೇಕು. ಇವಾಗ ಟೈಮ್ ಬಂದು ಹತ್ತು ಗಂಟೆ, ಹತ್ತುವರೆ ಒಳಗೆ ಬರ್ತೀನಿ ಅಂತ ಅಂದಿದ್ದೀನಿ. ಅದಕ್ಕೆ ರೆಡಿ ಆಗಿಬಿಟ್ಟಿದ್ದೀನಿ, ಅರ್ಧ ರೆಡಿ ಆಗಿದ್ದೀನಿ. ಸೊ ತಲೆ ಬಾಚ್ಕೋಬೇಕಷ್ಟೆ. ಸೊ ತಲೆ ಬಾಚ್ಕೊಂಡು ಹೊರಡಬೇಕು ಇವಾಗ. ಸೊ ಜೊತೆಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿಬಿಡೋಣ, ಯಾಕೆ ಲೇಟ್ ಮಾಡೋದು ಅಂತೇಳಿ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದೆ. ಸೊ ಶಾರ್ಟ್ಸ್ ಹಾಕ್ತಾ ಇದ್ದೀನಿ. ನಿಮ್ಗೆ ಆಲ್ರೆಡಿ ನಾನು ಹೇಳ್ದಂಗೆ seventy five hard days challenge ತೊಗೋಬೇಕು ಅಂತ ಅಂದ್ಕೊಂಡು ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ದೀನಿ. ಏಕೆಂದರೆ ನಂದು ತುಂಬ ಫ್ಲಿಕ್ಕರಿಂಗ್ ಮೈಂಡು. ನಿಮಿಷ ಲೈಟ್ ಹಾಕ್ತೇನೆ. ಎಷ್ಟು ಸೆಕೆ, ಎಷ್ಟು ಬಿಸಿಲಿದೆ ಅಂದರೆ, ಹಾಂ, ನಂದು ತುಂಬ ಫ್ಲಿಕ್ಕರಿಂಗ್ ಮೈಂಡು. ಸೊ ಹಾಗಾಗಿ ಫಸ್ಟು ಪ್ರಿಪೇರ್ ಆಗಿ ನನ್ನನ್ನು ನಾನು ಪ್ರಿಪೇರ್ ಮಾಡಿಕೊಂಡು ಆಮೇಲೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ವಾರದಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ. ಸೊ ನನಗಿವಾಗ ಅನಿಸು ಸ್ವಲ್ಪ ಲೈಟ್ ಫೀಲ್ ಮಾಡ್ತಾಯಿದ್ದೀನಿ, ಮತ್ತು ಇನ್ನೇನಂತಾರೆ ಕಾನ್ಫಿಡೆನ್ಸ್ ಇದೆ, ನಾನು ಕಂಟಿನ್ಯೂ ಮಾಡ್ತೀನಿ, ಫಿನಿಷ್ ಮಾಡ್ತೀನಿ ಅಂತ. ಸೊ ಹಾಗಾಗಿ ವ್ಲಾಗ್ನ I mean ಆ ಚಾಲೆಂಜ್ನ ತೊಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ತಲ್ಪಟ್ರಾಯ ರೀಸೆಂಟಾಗಿ ನಾವು ತಿರುಪತಿ ಕೂಡ ಹೋಗಿದ್ವಿ. ಆವಾಗ ಮುಡಿ ಕೊಟ್ಟಿದ್ವಿ ಯೋಹನ್ಗೆ, ವಿಸ್ಮಯಂಗೆ, ವಿಜಯ್ ಕೂಡ ಕೊಟ್ಟಿದ್ರು. ಸೊ
ಅದಾಗಲೇ ವಿಡಿಯೋ ಮಾಡಿ ಎಷ್ಟೊಂದು ದಿನ ಆಗೈತೆ.
ಅಪ್ಲೋಡೇ ಮಾಡಿಲ್ಲ. ಇಷ್ಟೊಂದು ಕಂಟೆಂಟ್ ಇತ್ತು ಗೊತ್ತಾ, ನಾನು ಯಾವ ವೀಡಿಯೋನೂ ಅಪ್ಲೋಡೇ ಮಾಡಲಿಲ್ಲ. ಬಟ್ ತುಂಬ ಡಿಲೇ ಆದಮೇಲೆ ಅಪ್ಲೋಡ್ ಮಾಡಿದ್ರೆ ನೋಡೋಕೆ ನಿಮಗೂ ಚೆನ್ನಾಗಿರಲ್ಲ.
ನಮ್ಮಮ್ಮ ನಮ್ಮಮ್ಮ ನಂಗೆ ಹೇಳಿದ್ರು ವಿಡಿಯೋನೇ ಮಾಡಲ್ಲ ಹೋಗುತ್ತೆ.
ಓಕೆ, ಸೊ ಹಾಗಾಗಿ ಯೋಹನ್ ಕೂಡ ರೆಡಿಯಾಗಿದೆ. ಯೋಹನ್ದು ಹೊಸ ಟಿ ಶರ್ಟ್ ಹಾಕೊಂಡಿದ್ದೆ ಇವತ್ತು. ನಾನು ಹೊಸ ಡ್ರೆಸ್ ಹಾಕೊಂಡಿದ್ದೀನಿ ಅಂತ ಅವನು ಹೊಸ ಟಿ ಶರ್ಟ್ ಬೇಕು ನನಗೆ, ಹೊಸ ಬಟ್ಟೆ ಬೇಕು ನನಗೆ ಅಂತಿದ್ದ. ಸೊ ಅದಕ್ಕೆ ಹೊಸ ಡ್ರೆಸ್ ಕೊಡಿಸ್ದೆ. ಸೊ ಹೊರಡೋಣ.
ಕೊಡಿಸ್ ಈಗ
ಈಗೆಲ್ಲ ತಂದಿದ್ವಿ, ಹಾಕೊಳಕ್ಕೆ ಕೊಟ್ಟೆ. ಸೊ ಟೈಮ್ ಆಗಿದೆ. ನನ್ನ friend boy.
I am very happy because we are going to Forum and Jayanagar and Malabar.
So ಹಾಗಾಗಿ ಹೊರಡ್ತಾ ಇದ್ದೀವಿ. ಗೋಲ್ಡ್ ಶಾಪಿಂಗ್ ಅಂದರೆ ನನಗಂತೂ ತುಂಬಾ ಇಷ್ಟ. ತಗೋತೀನೋ ಬಿಡ್ತೀನೋ ಗೊತ್ತಿಲ್ಲ, ಯಾರಾದರೂ ಕರೆದ್ರೆ
ಮತ್ತೆ ಇನ್ನೊಂದು ಇನ್ನೊಂದು ನ್ಯೂಸು, ಈ ಸತಿ ಗೋಲ್ಡ್ ಸಖತ್ ಜಾಸ್ತಿ ಆಗಿದೆ. ಅದು ಎಂಬತ್ತೊಂದು ಇದು ಎಂಬತ್ತೊಂದು ಸಾವಿರ ಟಚ್ ಆಗುತ್ತಂತೆ. ಗೋಲ್ಡ್ ಕಮ್ಮಿ ಬರುತ್ತೆ.
ನಮ್ಮಮ್ಮ ಏನು ಮಾಡ್ತಾರೋ ಗೊತ್ತಿಲ್ಲ.
ನೀನೇನು ಹುಡುಗಿನೇನು ಯೋ ಗೋಲ್ಡ್ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿದ್ಯಾ? ಸೊ ಹಂಗೆ ಮನೆಯಲ್ಲಿ ಮಾತಾಡ್ತಾ ಇರ್ತೀವಲ್ವ, ಇನ್ವೆಸ್ಟ್ಮೆಂಟ್ ಬಗ್ಗೆ ಯೂಶಲಿ ಮಾತಾಡ್ತಾನೆ ಇರ್ತೀನಿ. ಯಾರಾದರೂ ನನ್ನ ಸಜೆಷನ್ ಕೊಟ್ಟರೆ ಬೆಸ್ಟ್ ಪಾಸಿಬಲ್ ಯಾವುದಿದೆ ಅನ್ನೋದನ್ನ ಅನಲೈಸ್ ಮಾಡ್ತೀನಿ. ಇನ್ವೆಸ್ಟ್ಮೆಂಟಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇದೆ ನನಗೆ. ಅದು ಗೋಲ್ಡ್ ಅಂತಲೇ ಇಲ್ಲ, ಸ್ಟಾಕ್ಸ್ ಇರ್ಬೋದು, ಮ್ಯೂಚುವಲ್ ಫಂಡ್ಸ್ ಇರ್ಬೋದು, ಆಮೇಲೆ ಲ್ಯಾಂಡ್ ಮೇಲೆ ಇರ್ಬೋದು, ಅಪಾರ್ಟ್ಮೆಂಟ್ ಇರ್ಬೋದು, ಪ್ರಾಪರ್ಟಿ ಇರ್ಬೋದು, ಯಾವುದ್ರ ಮೇಲಾದ್ರೂ ನಾನು ಯಾವಾಗಲೂ ಅದನ್ನ ಪ್ಲ್ಯಾನ್ ಮಾಡ್ತೀನಿ. ನನ್ನ ಪೋರ್ಟ್ಫೋಲಿಯೋದಲ್ಲಿ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಅಷ್ಟೇ ಯಾವಾಗಲೂ ನಾನು ಗೋಲ್ಡ್ಗೆ ಅಂತ ಹಾಕೋದು. ಮ್ಯಾಕ್ಸಿಮಮ್ ನಾನು ಬೇರೆ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀನಿ. ಅಥವಾ ಚೀಟಿ ಇರ್ಬೋದು ಚೀಟಿ ಇರ್ಬೋದು ಎಫ್ ಡಿ ಇರ್ಬೋದು, ಆರ್ ಡಿ ಇರ್ಬೋದು, ಎಲ್ಲದರಲ್ಲೂ ಒಂದೊಂದು ಸ್ವಲ್ಪ ಸ್ವಲ್ಪ ಅಂತ ಇಟ್ಟಿರ್ತೀನಿ. ಯಾಕೆ ಅಂದರೆ ಏನಂತಾರಲ್ಲ, ಎಲ್ಲ ಮೊಟ್ಟೆಗಳನ್ನು ಒಂದೇ ಬ್ಯಾಸ್ಕೆಟಲ್ಲಿ ಇಡಬಾರ್ದಂತೆ. ಸೊ ಹಾಗಾಗಿ ಸ್ವಲ್ಪ ಡಿವೈಡ್ ಮಾಡಿರ್ತೀನಿ. ಜೊತೆಗೆ ಮೊನ್ನೆ ಏನೋ ಪರ್ಚೇಸ್, ಈ ಸಲ ಪರ್ಚೇಸ್ ಮಾಡಿದಾಗ ಒಂದು ಸ್ವಲ್ಪ ಕ್ರೆಡಿಟ್ ನೋಟ್ ಇಸ್ಕೊಂಡಿದ್ದೆ ನಾನು, ಒಂದು ಟ್ವೆಂಟಿ ಥೌಸಂಡ್ ರುಪೀಸ್ದು ಕ್ರೆಡಿಟ್
ನಾನು ನಾನು ಹೇಳ್ತೀನಿ ನಾನು ಹೇಳ್ತೀನಿ ಕ್ರೆಡಿಟ್ ನೋಟ್ ಇಸ್ಕೊಂಡಿದ್ರು. ಇವತ್ತು ಆ ಕ್ರೆಡಿಟ್ ನೋಟಲ್ಲಿ ಕಾಯಿನ್ ತಗೊಬರ್ತಾ ಇದ್ದೀವಿ.
ಕಾಯಿನ್ ತೊಗೊಬರ್ತಿದ್ವಿ.
ಅದ್ರಲ್ಲಿ ನಮ್ಮಮ್ಮ ಏನು ಮಾಡಿಸ್ತಾರೋ ಗೊತ್ತಿಲ್ಲ, ನಂಗೂ ಗೊತ್ತಿಲ್ಲ, ಇನ್ಯಾರಿಗೂ ಗೊತ್ತಿಲ್ಲ. ನಮ್ಮಮ್ಮಂಗೆ ಗೊತ್ತಿರೋದು, ಬಟ್ ನಂಗೆ ಗೊತ್ತಿಲ್ಲ. ನಂಗೆ ಯಾವ ಅವ್ರು ಹೇಳೋದು ಇಲ್ಲ ಸದ್ಯ. ನನ್ನ ನಂದು ಒಡವೆ ಇದು ಮಾಡಲ್ಲ. ಸರಿ,
ಇವಾಗ ಹೊರಡೋಣ, ಬೈತಾಳೆ ಆಶಾ ನನ್ನ ಲೇಟ್ ಆಯಿತು ಅಂದರೆ. ಸೊ ಎಸ್, ಇದು ನನ್ನ ಔಟ್ಫಿಟ್ ಆಫ್ the day. ಇದನ್ನು ಮೊನ್ನೆ ಫೋರಮಲ್ಲಿ ಹಬ್ಬಕ್ಕೆ ಅಂತ ಶಾಪಿಂಗ್ ಹೋದಾಗ ತೊಗೊಂಡಿದ್ದು. ಒಂದಷ್ಟು ಬಟ್ಟೆಗಳನ್ನ ತೊಗೊಂಡೆ. ಆ್ಯಕ್ಚುಲಿ
ಇನ್ನೊಂದು ಹೇಳ್ತೀನಿ. ಇದು ಫ್ರೆಂಡ್ಸ್, ಇವ ಅವತ್ತು ನಮ್ಮಮ್ಮ ನಂಗೆ ಹೇಳಿರ್ಲಿಲ್ಲ. ನಾನು ಫೋರಮ್ ನಾನು ಫೋರಮ್ ಇಲ್ಲ ಫ್ರೆಂಡ್ಸ್, ಅವ್ರು ನಮ್ಮಮ್ಮನ ನೀವು ನಂಬಲೂಬಾರ್ದು.
ನಾನು ಹೇಳಿದ್ದೀನಿ ಆಗಲೇ.
ಅವತ್ತು ನಾನು ಆಟ ಆಡ್ತಾ ಇದ್ದಾಗ ವಿಸ್ಮಯ ಅವ್ರ ಮನೇಲಿ ಆಟ ಆಡ್ತಾ ಇದ್ರು. ಪ್ಯಾಂಟ್.
ಯೋಹನ್ ಟೈಮ್ ಆಯಿತು, ರೆಡಿ ಇವಾಗ.
ಸರಿ ಫ್ರೆಂಡ್ಸ್, ಬೈ ಬೈ.
ಹಾಂ, ಸಿಗ್ತೀನಿ ಮತ್ತೆ.
ನೆಕ್ಸ್ಟ್.
ನಾವು ಹೊರಟಾಗಲೇ ಆಲ್ಮೋಸ್ಟ್ ಟೆನ್ ಥರ್ಟಿ ಆಗಿಬಿಟ್ಟಿತ್ತು. ಟೆನ್ ಥರ್ಟಿಗೆ ಅವ್ರ ಮನೇಲಿ ಇರ್ತೀನಿ ಅಂತ ಹೇಳಿದ್ದೆ, ಬಟ್ ಮನೆಯಿಂದ ಹೊರಟಾಗಲೇ ಟೆನ್ ತರ್ಟಿ ಆಗಿತ್ತು. ನಮ್ಮ ಮನೆಯಿಂದ ಆಶಾ ಮನೆ ಆಲ್ಮೋಸ್ಟ್ ಒಂದು twenty to twenty five minutes ಆಗುತ್ತೆ, ಹತ್ರನೇ.
ನಾಲ್ಕೇ ತಗೊಮಗ್ನೆ, ಬೇಗ ಬೇಗ.
ಸೊ ಆನ್ the way ಎಳ್ನೀರು ಕುಟ್ಕೊಂಡು ನಾವು ಅವ್ರ ಮನೆಗೆ ಹೋದ್ವಿ. ಮೊದಲು ಮನೆಯಿಂದ ಹೊರಡೋಕ್ಕೂ ಮುಂಚೆ ಅವತ್ತು ಶನಿವಾರ ಆಗಿದ್ದರಿಂದ ಯೋಹನ್ ತಲೆ ಸ್ನಾನ ಮಾಡಿದ್ದ, ಹಾಗಾಗಿ ಅವನ ಕೈಲಿ ದೀಪ ಹಚ್ಚಿಸ್ತಾ ಇದ್ದೀನಿ. ಸೊ ಸ್ವಲ್ಪನೇ ಕೆಲಸಗಳನ್ನ ಕಲಿಸ್ತಾ ಇದ್ದೀನಿ ಅವನಿಗೆ. ಸ್ವಲ್ಪ ಇಂಡಿಪೆಂಡೆಂಟಾಗಿರಬೇಕಾಗತ್ತೆ ಅವನು ಇನ್ನು ಮುಂದೆ.
ಎದ್ದು ನಿಂತ್ಕೊ.
ಹಾಗಾಗಿ ದೀಪ ಹಚ್ಚೋದಕ್ಕೆ ಭಯ ಪಡ್ತಾನೆ, ಯಾಕೆಂದರೆ ಅಲ್ಲಿ ಬೆಂಕಿ ಕಡ್ಡಿನಲ್ಲಿ ಹಚ್ಚಬೇಕು, ನನಗೆ ಭಯ ಆಗುತ್ತೆ ಸುಡೋಕ್ಕೆ, ಸುಟ್ಬಿಡತ್ತೆ ಅಂತ.
ಫುಲ್ ಇದು ಅವ್ರ ಅಪ್ಪನ ಸ್ಟೈಲು, ಹಿಂಗೆ ನಿಂತ್ಕೊಳ್ಳೋರು.
ಸೊ ನಾನು ದೀಪ ಎಲ್ಲ ಹಚ್ಚಿದ್ದೆ, ಅವನು ಅದು ಜಸ್ಟ್ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡ್ತಾ ಇದ್ದಾನೆ. ಅಲ್ಲಿಂದ ನಾವು ಹೊರಟಿದ್ದು ಎಲ್ಲಿಗೆ, ನವರತ್ನಗೆ.
ಹ್ಞೂ.
ನವರತ್ನಲ್ಲಿ ನನ್ನ ಫ್ರೆಂಡ್ ಬಳೆ ತೊಗೋಬೇಕಾಗಿತ್ತು ಕಸಿನ್ಗೆ. ಸೊ ಹಾಗಾಗಿ ಬಳೆಗಳನ್ನ ನೋಡ್ತಾ ಇದ್ವಿ. ಈ ಬಳೆ ಅಂತೂ ತುಂಬ ಚೆನ್ನಾಗಿತ್ತು. ಫಿಫ್ಟಿ ಸೆವೆನ್ ಗ್ರಾ ಗ್ರಾಮ್ಸ್ ಇದೆ ಅಪ್ರಾಕ್ಸಿಮೇಟ್ಲಿ, ಬಟ್ ತುಂಬ ಚೆನ್ನಾಗಿದೆ. ಡಿಸೈನ್ ಅಂತೂ ಸಖತ್ ಯೂನಿಕ್ ಆಗಿತ್ತು. ಸೊ ಹಾಗಾಗಿ ಫೈನಲಿ ನಾವು ಇದನ್ನು ಪರ್ಚೇಸ್ ಮಾಡಿದ್ವಿ. ಅಪ್ರಾಕ್ಸಿಮೇಟ್ಲಿ ನಾಲ್ಕು ಲಕ್ಷ ಚಿನ್ನದ ರೇಟ್ನ ಕೇಳ್ತಾಯಿದ್ರೆ ಜ್ಯುವೆಲ್ರಿ ಶಾಪಿಗೆ ಹೋಗೋಕ್ಕೆ ಭಯ ಆಗುತ್ತೆ.
ಒಂದು ಸರ ತೊಗೊಂಡಿದ್ದಕ್ಕೂ ಇಲ್ಲಿಗೂ ಆರುನೂರೈವತ್ತು ರೂಪಾಯಿ ಜಾಸ್ತಿ ಆಗಿದೆ. ಆರುನೂರೈವತ್ತು ಹತ್ತತ್ರ ಏಳ್ನೂರು ರೂಪಾಯಿ ಜಾಸ್ತಿ ಆಗಿದೆ.
ಇವೆಲ್ಲ ಯಾರು ಹಾಕತ್ತಾರೆ?
ನಿಜವಾಗ್ಲೂ ಸಿಕ್ಕಾಪಟ್ಟೆ ರೇಟ್ ಆಗಿದೆ. ಅದಾದಮೇಲೆ ನಾವು ಮಲಬಾರ್ಗೆ ಹೋದ್ವಿ.
ಪಾ ದೇವ್ರೆ.
ಏನು ಕ್ರೆಡಿಟ್ ನೋಟ್ ಇತ್ತು ಅದನ್ನು ಕೊಟ್ಬಿಟ್ಟು ಕಾಯಿನ್ ತೊಗೊಳ್ಳೋಣ ಅಂತ.
ಮತ್ತೆ ಅವ್ರು ಏಯ್ಟೀನ್ ಕ್ಯಾರೆಟ್ ಆದರೂ ಓಕೆ ಅಂತೆ ಅವರಿಗೆ.
ಬಟ್ ಅಲ್ಲ, ಅದು ಆಪ್ಷನ್ನೇ ಇರಲಿಲ್ಲ, ಕಾಯಿನ್ ತೊಗೊಳಂಗಿಲ್ಲ, ಏನಾದರೂ ಜ್ಯುವೆಲ್ರಿನೇ ಪರ್ಚೇಸ್ ಮಾಡಬೇಕು ಅಂತ. ಸರಿ, ಒಂದು ಫೋರ್ ಗ್ರಾಮ್ಸಲ್ಲಿ ಏನಾದ್ರು ನೋಡೋಣ ಅಂತ ನೋಡಿದೆ, ಏನೂ ಇಷ್ಟ ಆಗಿಲ್ಲ. ಸೊ ಹಾಗಾಗಿ ಅಲ್ಲೇನೂ ತೊಗೊಳ್ಳಿಲ್ಲ. ಸರಿ ಆಯ್ತು, ಇನ್ನು ಯಾವಾಗಾದರೂ ತೊಗೊಂಡ್ರಾಯ್ತು ಅಂತ ಅಂದ್ಬಿಟ್ಟು ವಾಪಸ್ ಬಂದುಬಿಟ್ವಿ. ಮಲಬಾರಲ್ಲಿ ಎಲ್ಲ ಹೊಸ ಹೊಸ ಥರದ್ದು ಪ್ರತಿ ಸಲ ಹೋದಾಗಲೂ ಹೊಸ ಹೊಸ ಐಟಮ್ಸ್ ಹಾಕಿರ್ತಾನೆ, ಭಾಳನೇ ಚೆಂದ. ಅದಾದಮೇಲೆ ಮತ್ತೆ ಮೇಘ್ನಾಸ್ಗೆ ಹೋದ್ವಿ ಊಟ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಬಿರಿಯಾನಿ ಮತ್ತು ಏನಂತಾರೆ ತಂದೂರಿ ಚಿಕನ್ನು ಮತ್ತು ಚಿಕನ್
ಕೈಯಲ್ಲಿ ತಿನ್ಬೋದಾ?
ಕೈಯಲ್ಲೇ ತಿನ್ಬೇಕು ಊಟನ.
ಸಿಕ್ಸ್ಟಿ ಫೈವ್ ತೊಗೊಂಡ್ವಿ. ಸೊ ಒಂದು ಸ್ವಲ್ಪ ತೊಗೊಂಡು ಚೆನ್ನಾಗಿ ಊಟ ಗೀಟ ಮಾಡಿಕೊಂಡು ಅಲ್ಲಿಂದ ನಾವು ಮತ್ತೆ ಆಶಾ ಮನೆಗೆ ಹೋದ್ವಿ. ಸೊ ನೋಡ್ಬೋದು, ಯೋಹನ್ಗೆ ತಂದೂರಿ ಚಿಕನ್ ಅಂದರೆ ಭಾಳನೇ ಇಷ್ಟ. ಸೊ ತುಂಬ ಸ್ಪೈಸಿ ಸ್ಪೈಸಿಯಾಗಿ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿದ್ದ ಚಿಕನ್ ಮಾತ್ರ.
ತಿನ್ನಲ್ವಾ? ನಮಗೆ ಖಾರ ಇರ್ಬೇಕಪ್ಪ.
ಬಟ್ ಬಿರಿಯಾನಿ ಎಲ್ಲ ಇಲ್ಲಿ ಸ್ವಲ್ಪ ಸ್ಪೈಸಿನೇ ಇರುತ್ತೆ ಆ್ಯಕ್ಚುಲಾಗಿ. ನೀವು ನೋಡ್ಬೋದು, ತುಂಬ ಇಷ್ಟಪಟ್ಟು ತಿಂತಾ ಇದ್ದಾನೆ. ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಹಾಗೇ. ಬಿರಿಯಾನಿ ಅಂದರೆ ಯಾರಿಗೆ ಇಷ್ಟ ಇಲ್ಲ, ನನಗಂತೂ ಸಿಕ್ಕಾಪಟ್ಟೆ ಫೇವ್ರೇಟು ಬಿರಿಯಾನಿ. ಮೇಘ್ನಾಸಲ್ಲಿ ಬಿರಿಯಾನಿ ಕೂಡ ಚೆನ್ನಾಗಿರುತ್ತೆ. ಯೂಶ್ವಲಿ ಆಫೀಸಿಂದ ಹೋಗೋವಾಗಲೂ ನಾವು ಮೇಘ್ನಾಸ್ಗೆ ಹೋಗಿರ್ತೀವಿ, ಭಾಳಷ್ಟು ಸಲ ಹೋಗಿದ್ದೀವಿ ಅಲ್ಲಿ. ತುಂಬ ಕೆಟ್ಟ ಬಿಸಿಲು, ಹಾಗಾಗಿ ಎಲ್ಲೂ ಓಡಾಡೋಕ್ಕೆ ಹೋಗಿಲ್ಲ ನಾವು. ಜಸ್ಟ್ ಕ್ಯಾಬ್ನ ಬುಕ್ ಮಾಡಿ ಈಚೆಲಿ ನಿಲ್ಲಕ್ಕಾಗಿಲ್ಲ ನಮಗೆ, ಎರಡು ನಿಮಿಷ ನಿಂತ್ಕೊಳ್ಳೋಕ್ಕಾಗಿಲ್ಲ, ಅಷ್ಟೊಂದು ಬಿಸಿಲಿದೆ. ಸೊ ಹೊರಗಡೆ ಹೋಗ್ಬೇಕಂದ್ರೆ ಆದಷ್ಟು ಬೆಳಗ್ಗೆ ಅಥವಾ ಈವ್ನಿಂಗ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಮಧ್ಯದ ಮಧ್ಯಾಹ್ನ ಮಾತ್ರ ಶಾಪಿಂಗ್, ಎಸ್ಪೆಷಲಿ ಔಟ್ಡೋರ್ ಶಾಪಿಂಗ್ ಅಂತೂ ಹೋಗಲೇಬೇಡಿ ಅಂತ ನಾನು ಹೇಳ್ತೀನಿ.
ಇದು ಚಿಕನ್ ಮೇಘನಾಸಲ್ಲಿ ತಿಂತಾ ಇರೋದು ಚಿಕನ್ ತಂದೂರಿ. ರೆಡ್ ಬರುತ್ತೆ, ಗ್ರೀನ್ ಬರುತ್ತೆ, ಚೆನ್ನಾಗಿದೆ. ಖಾರ ಇದೆ, ಖಾರ ಬೇಕು ಅಂದ್ರೆ ಇಲ್ಲಿ ಬನ್ನಿ ತಿನ್ನಿ, ಚೆನ್ನಾಗಿದೆ. ಮೊದಲ ಸಖತ್ ಖಾರ ಇದೆ.
ಅಲ್ಲಿಂದ ನಾವು ಆಶಾ ಮನೆಗೆ ಬಂದ್ವಿ. ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿತ್ತು. ಸೊ ಫೈವ್ ಫೈವ್ ತರ್ಟಿ ಥರ ನಾವು ಫೋರಮ್ಗೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಮಕ್ಳಿಗೆ ಎಸ್ಪೆಷಲಿ ಯೋಹನ್ಗೆ ಆಲ್ರೆಡಿ ಹೇಳ್ಬಿಟ್ಟಿದ್ವಲ್ಲ ಎಲ್ಲಿಗೆ ಫೋರಮ್ಗೆ ಕರ್ಕೊಂಡು ಹೋಗ್ತೀನಿ ಅಂತ. ಅವನಂತೂ ಹಿಂದೆ ಬಿದ್ದುಬಿಟ್ಟಿದ್ದ, ಫೋರಮ್ ಕರ್ಕೊಂಡೋಗಿ ಫೋರಮ್ ಕರ್ಕೊಂಡೋಗಿ ಅಂತ. ಸರಿ, ಒಂದು ಸ್ವಲ್ಪ ಬಿಸಿಲು ಕಳ್ಕೊಂಡು ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಬಂದ್ವಿ ಮನೆಗೆ. ಅಲ್ಲೆಲ್ಲ ಜೊತೆಗೆ ಆಡ್ಕೊಂಡಿದ್ದವರು ಮನೆಗೆ ಬಂದ ತಕ್ಷಣ ಟಿ ವಿ ಆನ್ ಆಯಿತು, ಇಬ್ಬರು ಸಪ್ರೇಟ್ ಆದರು. ಅಲ್ಲಿ ಸಾನ್ವಿ ಕುತ್ಕೊಂಡು ನೋಡ್ತಿದ್ದಲ್ಲ, ಇವನು ಅಲ್ಲಿ ಆಟ ಆಡ್ಕೊಂಡು ನೋಡ್ತಾ ಇದ್ದಾನೆ. ಸೊ ಹೀಗೆ ಟೂ ಅವರ್ಸ್ ಅಂತ ಅಂದ್ಕೊಂಡಿದ್ದು, ಅದು ನಾವು ಸಿಕ್ಸ್ ತರ್ಟಿವರೆಗೂ ಮಕ್ಕಳು ಆಟ ಆಡ್ಕೊಂಡೇ ಕೂತ್ಕೊಂಡ್ಬಿಟ್ರು. ನಂದು ಆಶಂದು ಫ್ರೆಂಡ್ಶಿಪ್ ಬಂದು almost fourteen fourteen sixteen years, ಹಾಂ ಸಿಕ್ಸ್ಟೀನ್ ಇಯರ್ಸ್ ಆಗ್ತಾ ಬಂತು. ಸೊ ನನ್ನೆಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ಅವಳಿಗೆ ಗೊತ್ತು, ಅವಳೆಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ನನ್ನ ಹತ್ರ ಶೇರ್ ಮಾಡ್ಕೋತಾಳೆ. ಯಾವುದೇ ಒಂದು ಖುಷಿ ವಿಷಯ ಇರ್ಬೋದು, ಬೇಜಾರಿನ ವಿಷಯ ಇರ್ಬೋದು, ಪ್ರತಿಯೊಂದನ್ನು ನಾವು ಶೇರ್ ಮಾಡ್ಕೊತೀವಿ. ಇವಾಗ ಸ್ವಲ್ಪ ಮೆಚುರಿಟಿ ಬಂದಿದೆ ಅಂತ ಹೇಳ್ಬೋದು. ಅವಾಗಂತೂ ಕಾಲೇಜ್ ಡೇಸಲ್ಲಿ, ಕಾಲೇಜ್ ಡೇಸಿಂದ ನಾವಿಬ್ಬರು ಫ್ರೆಂಡ್ಸು. ಟೂ ತೌಸಂಡ್ ಏಯ್ಟಿಂದ ನಂದು ಅವಳದು ಫ್ರೆಂಡ್ಶಿಪ್ಪು. ಸೊ ನಮ್ಮ ಜೊತೆಗೆ ಮನುಜ ಅಂತ ಅವಳು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಕ್ಲೋಸ್ ಫ್ರೆಂಡು ನಮಗೆ. ಬಟ್ ಇವಾಗ ಸ್ವಲ್ಪ ಬ್ಯುಸಿ ಆಗ್ಬಿಟ್ಟಿದ್ದಾಳೆ ಲೈಫಲ್ಲಿ, ಸಿಗೋಕ್ಕೆ ಕಷ್ಟಪಡ್ತಾಳೆ. ಈ ವಿಡಿಯೋ ನೋಡ್ತಾ ಇದ್ದರೆ ಅವಳಿಗೆ ಬೈದಿದ್ದೀನಿ ಅಂತ ಗೊತ್ತಾಗುತ್ತೆ. ಸೊ ಹಾಗೆ ನಾವು ಮೂರು ಜನ ತುಂಬ ಕ್ಲೋಸ್ ಫ್ರೆಂಡ್ಸು, ಯಾವಾಗಲೂ ಜೊತೆಯಲ್ಲೇ ಇರ್ತಿದ್ವಿ. ನಾನು ಆಶಾ ಅಂತೂ ಹತ್ತತ್ರ ಮನೆ ಇರೋದ್ರಿಂದ ಸಿಗ್ತಾನೆ ಇರ್ತೀವಿ. ನಾನು ಅವಳು ಎಸ್ಪೆಷಲಿ ಈಗ ನಾನು ಆಫೀಸ್ ಅಂತ ಶುರು ಮಾಡಿದ್ಮೇಲೆ ಸ್ವಲ್ಪ ಅವ್ರ ಮನೆಗೆ ಹೋಗೋದು ಕಮ್ಮಿ ಆಗಿದೆ. ಇಲ್ಲ ಅಂತ ಅಂದರೆ ಬೋರ್ ಆಯಿತು ಅಂದರೆ ಆಶನ್ ಮನೆಗೆ ಹೊರಟೋಗ್ತಾ ಇದ್ದೆ. ಎಷ್ಟೋ ವಿಚಾರಗಳನ್ನ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳಕ್ಕಾಗಲ್ಲ, ಎಷ್ಟೋ ಪ್ರಾಬ್ಲಮ್ಸ್ಗಳನ್ನ ಇನ್ನೊಬ್ರ ಹತ್ರ ಹೇಳ್ಕೊಳ್ಬೇಕು ಅಂತ ಅಂದಾಗ ಹತ್ತಿರ ಅನಿಸ್ತವ್ರೆ ಫ್ರೆಂಡ್ಸ್ ಅಂತ ಅನಿಸುತ್ತೆ ನನಗೆ. ಸುಮ್ಮನೆ ಎಲ್ಲರ ಹತ್ರ ಎಲ್ಲ ವಿಷಯನೂ ಹೇಳ್ಕೊಳ್ಳೋಕ್ಕಾಗೋದಿಲ್ಲ. ನಮ್ಮ ವಿಚಾರಗಳನ್ನ ಒಬ್ಬರ ಹತ್ರ ಶೇರ್ ಮಾಡ್ಕೋಬೋದು, ಅದು ನಮ್ಮ ಬಗ್ಗೆ ಚೆನ್ನಾಗಿ ಗೊತ್ತಿರೋರ ಹತ್ರ ಅಂತ ಅಂದರೆ ನಾನು ಆಶನ ಹತ್ರನೇ ಶೇರ್ ಮಾಡ್ಕೊಳ್ಳೋದು. ಎಷ್ಟೊಂದು ಸಲ ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿದಾಗ ನನ್ನ ಚೀರಪ್ ಮಾಡಿದ್ದಾಳೆ. ನಾನು ಗಿವ್ ಅಪ್ ಮಾಡಿಬಿಡ್ತೀನಿ, ನನ್ನ ಕೈಲಿ ಆಗಲ್ಲ ಕಣಾಶ ಅಂತಂದಾಗ, ಏ ಇಲ್ಲ ಇಲ್ಲ ಆಗುತ್ತೆ ನಿನ್ನ ಕೈಲಿ, ಮಾಡು ನೀನು ಅಂತ ಹೇಳಿದ್ದಾಳೆ. ತಪ್ಪು ಮಾಡಿದಾಗ ಬೈದು ಇದ್ದಾಳೆ, ತಪ್ಪು ಮಾಡದೇ ಇದ್ದರೂ ಬೈತಾಳೆ ಅವಳು. <laughs> ಸೊ ಆ ಥರ ಆ ಥರದ ಫ್ರೆಂಡ್ಶಿಪ್ ನನಗೆ. ನಮ್ಮಪ್ಪಂಗೆ ಆಶಾ ಮನುಜ ಅಂತಂದರೆ ಅವ್ರನ್ನ ಇಬ್ಬರು ಮಕ್ಕಳು ಅಂತಲೇ ನೋಡ್ತಾರೆ ನಮ್ಮಪ್ಪ. ಸೊ ಹಾಗಾಗಿ ಯಾಕೆಂದರೆ ತುಂಬ ಚಿಕ್ಕವರಿಂದ ನಮ್ಮನ್ನು ನೋಡಿದ್ದಾರೆ ಅವರು, ನಾವು ಹೆಂಗಿದ್ದೀವಿ, ನಾವು ಹೆಂಗೆ ಆಡ್ತೀವಿ ಅನ್ನೋದೆಲ್ಲ ಗೊತ್ತು. ಪ್ರತಿಯೊಂದನ್ನು ನಾವು ಶೇರ್ ಮಾಡ್ಕೊತೀವಿ. ಒಬ್ರ ಹತ್ರ ಒಬ್ರ ಹತ್ರ ಹೇಳ್ಕೊಂಡ್ರೇ ಶುರು I mean ಕು ಸಮಾಧಾನ ಸಿಗೋದು ನನಗೆ. ಅವಳ ಹತ್ರ ಹೇಳ್ಕೊಂಡ್ರೇ ನನಗೆ ಸಮಾಧಾನ ಸಿಗೋದು. ಎಷ್ಟೋ ಸಲ ಹೇಳ್ಕೊಳ್ಳೋವಾಗ ಸೊಲ್ಯೂಷನ್ ಸಿಕ್ಕಿರೋದು ಇದೆ. ಸೊ ಹಾಗಾಗಿ ಅವಳು ನನ್ನ ಹತ್ರ ಹೇಳ್ಕೊತಾಳೆ, ನಾನು ಅವಳ ಹತ್ರ ಹೇಳ್ಕೊತೀನಿ. ಆ ಥರದ್ದೊಂದು ರಿಲೇಷನ್ಶಿಪ್ ನಮಗೆ. ಈಗ ನಮ್ಮ ಮಕ್ಕಳು ಕೂಡ ಹಾಗೆ ಇದ್ದಾರೆ. ಸಾನ್ವಿ ಯೋಹನ್ ಇಬ್ಬರು ಅಷ್ಟೇ. ಅವರಿಬ್ರಿಗೂ ಎಕ್ಸಾಕ್ಟಾಗಿ ಒಂದು ವರ್ಷ difference. Saanvi May first, Yohan May seventh ಅಷ್ಟೇ. ಸೊ ಹಾಗಾಗಿ ಅವರಿಬ್ರಿಗೂ ಕೂಡ ಒಳ್ಳೆ ಬಾಂಡ್ ಇದೆ ಅಂತ ಹೇಳ್ಬೋದು. ಸೊ ವಿಸ್ಮಯ ಮತ್ತು ನಿಧೀಶ್ಗೆ ತುಂಬ ಏಜ್ ಗ್ಯಾಪ್ ಆಗೋಯ್ತು. <laughs> ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಏನೋ ಗ್ಯಾಪ್ ಇದೆ. ಬಟ್ ಇವರಿಬ್ರಿಗೆ ಆಲ್ಮೋಸ್ಟ್ ಸೇಮ್ ಏಜೇನೆ. ವಿಜಯ್ ಯು ಕೆನಲ್ಲಿದ್ದಾಗಂತೂ ದಿನ ಬಿಟ್ಟು ದಿನ ಬರ್ತಾಯಿದ್ದೆ ನಾನು. ಸೊ ಅಲ್ಲಿಂದ ನಾವು ನಾನು ಯೋಹನ್ ಆ್ಯಕ್ಚುಲಿ ನಾನು ಮನೆಗೆ ಅಂತಲೇ ಹೊರಟೆ, ಬಟ್ ಯೋಹನ್ ಫೋರಮ್ ಅಂತ ಅನ್ನೋದಕ್ಕೆ ಸರಿ ಅಂದ್ಬಿಟ್ಟು ಫೋರಮಿಗೆ ಕರ್ಕೊಂಡು ಹೋದ್ವಿ. ನಾವು ಫೋರಮ್ ರೀಚ್ ಆದಾಗ ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್.
ನಾ ಯಾವತ್ತೂ ಇದ್ರ ಮೇಲೆ ಹೋಗಿಲ್ಲ ಅಂದ್ರೆ ನಾವು ಈ ಈ ಈ ಸ್ಟೆಪ್ಸ್ ಮೇಲೆ
ಹ್ಞೂ
ಕಾರಲ್ಲಿ ಹೋಗಿದೀವಿ, ಸ್ಟೇರ್ಸ್ ಮೇಲೆ ಹೋಗಿಲ್ಲ. ಎಲ್ಲಾರು ಈಚೆ ಕುತ್ಕೊಂಡು ಬಂದಿದ್ದಾರೆ.
ನಾವು ಕಾರ್ ಪಾರ್ಕ್ ಮಾಡಿ ಯೂಶ್ವಲಿ ಡೈರೆಕ್ಟಾಗಿ ಸೆಕೆಂಡ್ ಫ್ಲೋರ್ ಫಸ್ಟ್ ಫ್ಲೋರ್ಗೆ ಹೊರ್ಟೋಗ್ತಾ ಇದ್ವಿ. ನಮಗೆ ನಾವು ಈ ಥರ ಎಂಟ್ರೆನ್ಸಲ್ಲಿ ಹೋಗಿದ್ದೇ ಇಲ್ಲ. ಸೊ ಹೋಗಿದ್ದು ಭಾಳ ಖುಷಿ ಆಯಿತು. ಸೊ ಎಂಟ್ರೆನ್ಸಲ್ಲಿ ಹೋದಾಗ ಇಲ್ಲೊಬ್ಬರು ಈ ಪಿಯಾನೋ ಮತ್ತು ಮೌತ್ ಆರ್ಗನ್ ಎಲ್ಲ ಪ್ಲೇ ಮಾಡ್ತಾಯಿದ್ರು, ಭಾಳ ಚೆನ್ನಾಗಿ ಮಾಡ್ತಾಯಿದ್ರು. But almost four five hours ನಿಂತ್ಕೊಂಡು ಆ ಥರ ಪ್ಲೇ ಮಾಡೋದು, ಉಸಿರುಗಟ್ಕೊಂಡು ಎಷ್ಟು ಕಷ್ಟ ಅವರು ಸೀರಿಯಸ್ಲಿ ಅದನ್ನು ಮಾಡ್ತಾಯಿದ್ರು ಅವರು. ಮತ್ತು ರಂಜಾನ್ ಇದ್ದಿದ್ದರಿಂದ ಡೆಕೋರೇಷನ್ನು ಅದಕ್ಕೆ ಸೂಟಬಲ್ ಆಗಿ ಮಾಡಿದರು. ಫೋರಮ್ಮು ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಗಜಿಬಿಜಿ ಆಗಿಬಿಟ್ಟಿದೆ. ಮುಂಚೆ ಇಷ್ಟೊಂದು ಕ್ರೌಡೆಡ್ ಇರ್ತಿರ್ಲಿಲ್ಲ, ಇವಾಗ ತುಂಬ ಜನ, ವೀಕೆಂಡ್ಸಲ್ಲಂತೂ ಸಖತ್ ಜನ ಇರ್ತಾರೆ. ಸೊ ಅಲ್ಲಿ ಒಂದು ಫೋಟೋ ಸ್ಪೇಸ್ ಏನೋ ಮಾಡಿದರು, ಫೋರಮ್ ಫಾರ್ ಎವರ್ ಅಂತ. ಸೊ ಯೋಹನಲ್ಲಿ ಅಮ್ಮ ನನ್ನ ಫೋಟೋ ತೆಗೀರಿ ಅಂತ ಅಂತು. ಸೊ ಹಾಗಾಗಿ ಅವನ್ನ ಕೂರಿಸ್ಬಿಟ್ಟು ಒಂದಷ್ಟು ಫೋಟೋಸ್ನ ತೆಗೆದುಬಿಟ್ಟೆ. ಆದರೆ ಎದುರುಗಡೆ ರಿಲಯನ್ಸ್ ಡಿಜಿಟಲ್ ಇತ್ತು. ಸೊ ಅಲ್ಲಿ ನಾನು ಒಂದು ಮೊಬೈಲ್ ಅಥವಾ ಕ್ಯಾಮ್ರಾ ತೊಗೋಬೇಕು ಅನ್ನೋ ಪ್ಲ್ಯಾನಲ್ಲಿದ್ದೆ. ಹಾಗಾಗಿ ಸರಿ ಯೋಹನ್ ನೋಡ್ಕೊಂಬರೋಣ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದೆ ಅವನ್ನ.
ಇದು ಸ್ಯಾಮ್ಸಂಗ್ದು ಫೋಲ್ಡಿಂಗ್ ಸೆಟ್ಟು, ಇವಾಗ ರೀಸೆಂಟಾಗಿ ಲಾಂಚ್ ಆಗಿದೆ. ಸೊ ಅದನ್ನು ನೋಡ್ಬಿಟ್ಟು ಅವನು ಫುಲ್ ಎಕ್ಸೈಟ್ ಆಗಿದ್ದ, ಅಮ್ಮ ಇದು ಫೋಲ್ಡ್ ಮಾಡ್ಬೋದು ಹಂಗೆ ಹಿಂಗೆ ಅಂಥೇಳಿ. ಬಾಯ್ಸ್ಗಂತೂ ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಸ್ಗಳ ಮೇಲಿರ್ಬೋದು, ಕಾರ್ಗಳ ಮೇಲೆ, ಬೈಕ್ಗಳ ಮೇಲೆ ಅದೆಷ್ಟು ಕ್ರೇಜ್ ಇರುತ್ತೆ ಅಂದರೆ, ವಿಸ್ಮಯ ಇದಕ್ಕೆ ಕಂಪ್ಲೀಟ್ ಆಪೋಸಿಟ್ ಆಗಿರ್ತಾಳೆ. ಅವಳಿಗೆ ಬಾರ್ಬಿ ಡಾಲು, ಮೇಕಪ್ಪು ಈ ಥರದ್ದೆಲ್ಲ ಇಷ್ಟ ಆಗುತ್ತೆ. ಸೊ ಅದಾದಮೇಲೆ ನಾವು ಹ್ಯಾಮ್ಲೇಸ್ಗೆ ಹೋದ್ವಿ. ಅಲ್ಲಿ ಏನು ಟಾಯ್ಸ್ಗಳು ಯಾವಾಗಲೂ ಹೋದಾಗೆಲ್ಲ ತೊಗೋತಾನೆ ಇರ್ತಾರೆ. ಸೊ ನಾನು ಮುಂಚೆನೇ ಹೇಳಿದ್ದೆ, ನಾನೇನು ಕೊಡಿಸೋಲ್ಲ ನಿನಗೆ, ತೊಗೊಳ್ಳೋ ಹಾಗಿಲ್ಲ ಅಂತ. ಸೊ ಇರೋದೆಲ್ಲ ನೋಡ್ಕೊಂಡು ಆಟ ಆಡಿಕೊಂಡು ಅಲ್ಲಿಂದ ಏನು ಆ ಪ್ಲೇ ಏರಿಯಾ ಇದೆಯಲ್ಲ, ಕಿಡ್ಸ್ ಝೋನ್ ಏನೋ ಇದೆಯಲ್ಲ, ಸೊ ಅಲ್ಲಿಗೆ ಹೋದ್ವಿ. ನಾನು ಕಾರ್ಡ್ ತೊಗೊಂಡೋಗಿರಲಿಲ್ಲ ಅಲ್ಲಿ ಆಟ ಆಡ್ಸೋದಕ್ಕೆ. ಸೊ ಲಾಸ್ಟ್ ವೀಕ್ ರಶ್ಮಿ ಸ್ಮಯನ್ ಕರ್ಕೊಂಡು ಹೋಗಿದ್ರಿಂದ ಕಾರ್ಡು ರಶ್ಮಿ ಹತ್ರ ಇತ್ತು. ಹಾಗಾಗಿ ನಾವು ಕಾರ್ಡ್ ತೊಗೊಂಡು ಹೋಗಿರ್ಲಿಲ್ವಲ್ಲ, ಅವನಿಗೆ ಕ್ಲಿಯರಾಗಿ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟಿದ್ದೆ, ನಾನು ಆಟ ಆಡ್ಸೋಕ್ಕೆ ಬಂದಿಲ್ಲ ಇವತ್ತು, ಜಸ್ಟ್ ನಿನ್ನ ಫೋರಮ್ ತೋರಿಸ್ಕೊಂಡು ಹೋಗ್ತೀನಿ ಮನೆ, ನೀನಲ್ಲಿ ಕಾರ್ಡ್ ತೊಗೋಬೇಕು ಅಂತ ಹೇಳಂಗಿಲ್ಲ ಅಂತ. ಸ್ವಲ್ಪ ಬೇಜಾರು ಮಾಡ್ಕೊಂಡ, ಬಟ್ ಆಮೇಲೆ ಓಕೆ ಅಮ್ಮ ಆಯಿತು ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊತದ್ದು. ಅಲ್ಲಿ ಇಲ್ಲೇ ಸ್ವಲ್ಪ ಆಟ ಆಡ್ಕೊಂಡಾದ್ಮೇಲೆ ನಾವು ಡಿನ್ನರುಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಾನು ಎಂಟು ಗಂಟೆ ಮೇ ಮುಂಚೆಗೆ ಮನೆಗೆ ಹೋದರೆ ಮನೆಯಲ್ಲೇ ಏನಾದರೂ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅಲ್ಲೇ ತುಂಬ ಲೇಟಾಯಿತು. ಈ ಒಂದು ಬ್ರಷ್ಗೆ, ಹೇರ್ ಬ್ರಷ್ಗೆ ತ್ರೀ ಫಿಫ್ಟಿ ರುಪೀಸು. ನಾನು ಅಂದ್ಕೊಂಡೆ ವಿಸ್ಮಯನ್ ಕೂದಲಿಲ್ಲ ಏನಿಲ್ಲ, ಇದು ಬೇಕಾ ಇವಾಗ ಅಂತ. ಸೊ ಅವಳಿಗೆ ತಿರುಪತಿಗೆ ಹೋಗಿದ್ವಿ ಅಂತ ಹೇಳಿದ್ನಲ್ವ, ಅಲ್ಲಿ ಮುಡಿ ಕೊಟ್ಟಿದ್ವಿ. ಹಾಗಾಗಿ ಅಲ್ಲಿ ಕೇಳ್ತಾ ಇದ್ದೆ ನೋಡಿ, ಕಾಯಿನ್ ಕೊಟ್ಟಿದ್ದೆ ಅಮ್ಮ, ಕಾಯಿನ್ ಇದೆಯಾ ಅಮ್ಮ ಅಂತ. ಅವನಿಗೆ ಅಲ್ಲಿವರೆಗೂ ಕರ್ಕೊಂಡೋಗಿ ಆಟ ಆಡಿಸ್ದೆ ಕರ್ಕೊಂಡು ಹೋಗ್ತಿದ್ದೀನಿ ಅನ್ನೋ ಬೇಜಾರು. ಬಟ್ ಯಾವಾಗಲೂ ಒಂದೇ ಥರ ಇರೋಕ್ಕಾಗಲ್ಲ, ಮಕ್ಕಳು ಅಡ್ಜಸ್ಟ್ ಮಾಡ್ಕೋಬೇಕು, ಮತ್ತು ಅವ್ರಿಗೆ ಹೇಳಬೇಕು, ನಾವು ಕಲಿಸ್ಬೇಕು. ಪ್ರತಿ ಸಲನೂ ಒಂದೇ ಥರ ಇರಬೇಕು ಅಂತ ಅಂದರೆ ಅದು ಆಗೋದಿಲ್ಲ, ಹಂಗೆ ಚಾನ್ಸೇ ಇಲ್ಲ ಅಲ್ಲ. ಸೊ ಅದಕ್ಕೋಸ್ಕರ ಹಾಗೇ ಸ್ವಲ್ಪ ತೋರಿಸ್ಕೊಂಡು ಆಟ ಆಡಿಸ್ಕೊಂಡು, ಸೊ ಅಲ್ಲೇ ನಾವು ಫುಡ್ ಕೋರ್ಟ್ಗೆ ಹೋದ್ವಿ ಊಟ ಮಾಡೋಣ ಅಂತ. ಊಟ ಮಾಡೋಕ್ಕೆ ಅಂತ ಫುಡ್ ಕೋರ್ಟ್ಗೆ ಹೋದಾಗ ಅಲ್ಲಿ ಏನು ತಿಂತಾನೆ ಯೋಹನ್ ಅಂತ ಕೇಳಿದ್ದಕ್ಕೆ ನನಗೆ ಬರ್ಗರ್ ಬೇಕು ಅಂತ ಹೇಳ್ತು. ಸೊ ಅಲ್ಲಿ ಇನ್ನೊಂದೇನಂತಂದರೆ ಬರ್ಗರ್ ಕಿಂಗಲ್ಲಿ ಸ್ವಲ್ಪ ಆಫರ್ ನಡೀತಾ ಇತ್ತು. ಸರಿ ಅಂತ ಅಂದ್ಬಿಟ್ಟು ಏ ಏನಿದೆ ನೋಡೋಣ ಅಂತ ಹೋದರೆ ಅಲ್ಲೇನೋ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡ್ರೆ ಇಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಇದೆ ಅಂತ ಹೇಳಿದ್ರು. ನನ್ನ ಮೊಬೈಲಲ್ಲಿ ಆಲ್ರೆಡಿ ಟೆನ್ ಪರ್ಸೆಂಟ್ ಅಷ್ಟೇ ಚಾರ್ಜ್ ಇತ್ತು. ಸರಿ ಅಂತ ಅಂದ್ಬಿಟ್ಟು ಯೋಹನ್ನ ಕೂರಿಸ್ಬಿಟ್ಟು ತಕ್ಷಣವೇ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಆರ್ಡರ್ ಪ್ಲೇಸ್ ಮಾಡಿ ಅಲ್ಲೇ ಸ್ವಲ್ಪ ತಿನ್ಕೊಂಡ್ವಿ. ಆಮೇಲೆ ಅಲ್ಲಿಂದ ನಾವು ಮನೆಗೆ ಹೊರಟಾಗ ಆಲ್ಮೋಸ್ಟ್ ನೈನೇ ಆಗಿಬಿಟ್ಟಿತ್ತು ಅಂತ ಹೇಳ್ಬೋದು. ಬರ್ಗರ್ ಕಿಂಗಲ್ಲಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡ್ರೆ ನೆಕ್ಸ್ಟ್ ಟೈಮ್ ಯಾರಾದರೂ ಫೋರಮ್ಗೆ ಹೋದರೆ ಸೊ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡ್ರೆ ಡಿಸ್ಕೌಂಟ್ ಚೆನ್ನಾಗಿದೆ. ಬಟ್ ಇಲ್ಲಿ ಯಾರು ಕೋಲ್ಡ್ ಕಾಫಿ ಮಾತ್ರ ಕುಡಿಬೇಡಿ, ಸಿಕ್ಕಾಪಟ್ಟೆ ಖರಾಬಾಗಿತ್ತು, ಅದೇನು ಐಸ್ ವಾಟ್ರ್ ಕುಡ್ದಂಗಿತ್ತು, ನನಗಂತೂ ಇಷ್ಟನೇ ಆಗಿಲ್ಲ. ಸೊ ಹಾಗಾಗಿ ನನ್ನ ಸಜೆಷನ್ ಅಂತ ತೊಗೋಬೋದು ನೀವು ಇದನ್ನು. ಬೇರೆ ಚಾಕ್ಲೇಟ್ ಫ್ರಪ್ಪೆ ಅದೆಲ್ಲ ಇರ್ಬೋದೇನೋ ಚೆನ್ನಾಗಿ, ಬಟ್ ಯೋಹನ್ ಕೋಲ್ಡ್ ಕಾಫಿ ಬೇಕಮ್ಮ ಅಂದ, ಅದು ಚೆನ್ನಾಗಿರಲಿಲ್ಲ. ಬಟ್ ಬರ್ಗರ್ ಎಲ್ಲ ಓಕೆ, ಚೆನ್ನಾಗಿತ್ತು. ಅದಾದಮೇಲೆ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಇದು ಆಶಾ ವಿಸ್ಮಯಂಗೆ ತೊಗೊಂಡಿರೋವಂಥದ್ದು ಓಲೆ. ಅವಳಿಗೆ ಏನೂ ಗಿಫ್ಟ್ ಕೊಟ್ಟಿಲ್ಲ ಅನ್ನೋ ಥರ ಬೇಜಾರಿತ್ತಂತೆ. ಸೊ ಹಾಗಾಗಿ ಮೊನ್ನೆ ಮಲ್ಬಾರ್ಗೆ ಏನೋ ತೊಗೊಳಕ್ಕೆ ಅಂತ ಹೋದಾಗ ಈ ಓಲೆನ ಗಿಫ್ಟ್ ಕೊಟ್ಟಿದ್ದಾಳೆ, ತೊಗೊಂಡಿದ್ದಾಳೆ. ಚೆನ್ನಾಗಿದೆ ಆ್ಯಕ್ಚುಲಿ. ಅವಳೇ ಹೇಳ್ತಾ ಇದ್ಲು, ಅವಳು ಬೆಳ್ಳಗಿದ್ದಾಳಲ್ವ, ಅವಳ ಮುಖಕ್ಕೆ ಚೆನ್ನಾಗಿ ಕಾಣುತ್ತೆ, ಅದಕ್ಕೆ ಇದನ್ನೇ ತೊಗೊಂಡೆ ನಾನು ಅಂತ. ಚೆನ್ನಾಗಿದೆ ಆ್ಯಕ್ಚುಲಿ ಓಲೆ, ನನಗೂ ಸಖತ್ ಇಷ್ಟ ಆಯಿತು. ಅವಳಿಗೆ ಚೆನ್ನಾಗಿ ಕಾಣುತ್ತೆ, ಯಾವಾಗಾದ್ರು ಡ್ರೆಸ್ಗೆ ಮ್ಯಾಚಿಂಗಿಗೆ ಹಾಕ್ಬೋದು. ಸದ್ಯಕ್ಕೆ ಅವಳು ಇನ್ನೂ ಕೊಂಡ್ಲು ಹಾಕ್ಕೊಂಡಿದ್ದಾಳೆ, ಕೊಂಡ್ಲು ತೆಗೆದ್ಮೇಲೆ ಬೇಕಿದ್ದರೆ ಇದನ್ನು ಹಾಕ್ಬೋದು ಒಂದಷ್ಟು ದಿವಸ ಅಂತ ಅನ್ನಿಸ್ತು ನನಗೆ. ಸೊ ಎಷ್ಟೊಂದು ವಿಡಿಯೋ ಕ್ಲಿಪ್ಪಿಂಗ್ಸು ಡಿಲೀಟ್ ಆಗಿದೆ. ನಾನು ಈ ವಿಡಿಯೋ ಕೂಡ ಹಿಂದಿನ ದಿವಸನೇ ಮಾಡಿದ್ದೆ, ಡಿಲೀಟ್ ಆಗಿದೆ. ಹಾಗಾಗಿ ಮತ್ತೆ ರೀ ರೆಕಾರ್ಡ್ ಮಾಡಿ, ನಾನು ಎಡಿಟಿಂಗ್ ಟೈಮಲ್ಲಿ ರೀ ರೆಕಾರ್ಡ್ ಮಾಡಿ ಮತ್ತೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಚಿನ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗು ನಾಳೆ ಬರುತ್ತೆ. ಸೊ ನಾಳೆ ದಿವಸ ಹೇಗಿರುತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನಿನ್ನೆ ಇದು I mean ಆ ವಿಡಿಯೋ ಏನು ನಾನು ಎಡಿಟ್ ಮಾಡುವಾಗ ಸುಮಾರು ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗಿತ್ತು. ಸೊ ಇದನ್ನು ಕನ್ಕ್ಲೂಡ್ ಮಾಡೋಣ ಈ ವ್ಲಾಗ್ನ ಅಂತ ಅಂದ್ಬಿಟ್ಟು ನಾನು ಇವತ್ತು ರೆಕಾರ್ಡ್ ಮಾಡಿ ವಿಡಿಯೋ ಎಡಿಟಿಂಗ್ ಟೈಮಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾವುದೇ ಒಂದು ರಿಲೇಷನ್ಶಿಪ್ಪು ಚೆನ್ನಾಗಿರಬೇಕು ಅಂದರೆ ಈಗೋ ಇರಬಾರ್ದು. ಅದು ಯಾವ ಥರದ ರಿಲೇಷನ್ಶಿಪ್ ಆದರೂ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಫ್ಯಾಮಿಲಿ ಜೊತೆಗಿರ್ಬೋದು, ಆಫೀಸಲ್ಲಿರ್ಬೋದು, ಎಲ್ಲೇ ಇರ್ಬೋದು, ಈಗೋ ಮಧ್ಯದಲ್ಲಿದೆ ಅಂತ ಅಂದರೆ ಅದು ತುಂಬ ದಿನ ಆ ರಿಲೇಷನ್ಶಿಪ್ ಇರೋದಿಲ್ಲ. ಸೊ ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು. ನಾವೊಬ್ರನ್ನ ಎಷ್ಟೇ ಅರ್ಥ ಮಾಡ್ಕೊಂಡಿದ್ದೀವಿ, ನಾವೊಬ್ಬರ ಜೊತೆಗೆ ಎಷ್ಟೇ ವರ್ಷದಿಂದ ಇದ್ದೀವಿ ಅಂತ ಅಂದ್ರೂ ಸ್ವಲ್ಪ ಈಗೋ ಮಧ್ಯ ಬಂದರೆ ಅದು ಆ ಬಾಂಡ್ ಕಟ್ಟಾಗಿ ಹೋಗ್ಬಿಡುತ್ತೆ. ಇಲ್ಲ ಒಬ್ಬರು ಸಪ್ರೇಟಾಗಿ ಸೈಲೆಂಟಾಗಿ ದೂರ ಆಗೋಗ್ತಾರೆ, ಎಲ್ಲರ ಗಲಾಟೆ ಮಾಡ್ಕೊಂಡು ದೂರ ಆಗೋಗ್ತಾರೆ, ಒಟ್ಟಿನಲ್ಲಿ ದೂರ ಆಗೋಗ್ತಾರೆ. ಸೊ ಹಾಗಾಗುತ್ತೆ. ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈಗೋನ ಬದಿಗಿಟ್ಬಿಟ್ಟು ಇರೋದೊಂದಷ್ಟು ದಿವಸ ಚೆನ್ನಾಗಿರ್ತೀವೇನೋ, ಎಂಡ್ ಮಾಡೋಣ ಈ ನಮ್ಮ ಲೈಫ್ ಜರ್ನಿನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾಳಿನ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟಾಟಾ, ಬಾಯ್, ಸಿ you.